ಡ್ರೋನ್ ಪ್ರತಾಪ್ ಅವರನ್ನ ನೀವಿಲ್ಲಿ ನೋಡ್ತಿರ್ಬೋದು, ಎಷ್ಟು ಖುಷಿಯಾಗಿದ್ದಾರೆ. ಸಂಗೀತ ದೀದಿ ಅವರೊಟ್ಟಿಗೆ ಡ್ರೋನ್ ಪ್ರತಾಪ್ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಇದೀಗ ಒಂದು ಮಾರಿಗೋಲ್ಡ್ ಅಂತ ಒಂದು ಅದ್ಭುತ ಸಿನಿಮಾ ಬಂತು ಸಂಗೀತ ಬರೋದು. ಒಂದು ಸಿನಿಮಾ ನೋಡಕ್ಕೆ ಇದೀಗ ಪ್ರೀಮಿಯರ್ ಶೋಗೆ ಡ್ರೋನ್ ಪ್ರತಾಪ್ ಬರ್ತಾರೆ. ಸಿನಿಮಾ ನೋಡಿ ಬಹಳಷ್ಟು ರೀತಿಯಲ್ಲಿ ಖುಷಿ ಪಡ್ತಾರೆ. ಅಲ್ಲೂ ಬಂದು ಕೂಡ ಬಹಳಷ್ಟು ಲ್ಯಾಪ್ಟಾಪ್ ಇಟ್ಕೊಂಡು ಅದು ಇದು ಏನೋ ಕೆಲಸಗಳನ್ನು ಕೂಡ ಮಾಡ್ತಿರ್ತಾರೆ. ಪ್ರತಾಪ್ ಜೊತೆಗೆ ಸಿನಿಮಾವನ್ನು ಕೂಡ ವೀಕ್ಷಣೆ ಮಾಡಿದ್ರೆ ಇದೇ ಫಾರ್ the first time ಅಂತ ಅವ್ರ ಪ್ರೀಮಿಯರ್ ಶೋನ ನೋಡಿರೋ ಸೆಲೆಬ್ರಿಟೀಸ್ ಗಳ ಜೊತೆ ಕೂತು ಜೊತೆಗೆ ತುಂಬಾ ಚೆನ್ನಾಗಿದೆ ಸಿನಿಮಾ ಅಂತ ಸ- ಸಂಗೀತ ಅವ್ರಿಗೂ ಕೂಡ ವಿಶ್ ಮಾಡ್ತಾರೆ. Sangeetha finale contestant, Bigg Boss ನಲ್ಲಿ ತುಂಬಾ ಚೆನ್ನಾಗಿ ಸಿಮಿಣಿ ಅಂತ ಕೂಡ ಹೆಸರನ್ನ ತಗೊಂಡಿದ್ರು. ಬಹಳಷ್ಟು ರೀತಿಯಲ್ಲಿ ಅಕ್ಕ ಮತ್ತು ತಮ್ಮ ಅಂತಾನೆ ಫೇಮಸ್ ಆಗ್ಬಿಟ್ಟಿದ್ರು. ಡ್ರೋನ್ ಪ್ರತಾಪ್ ಅವರು ಸಂಗೀತ ದೀದಿಗೆ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಅದೇ ರೀತಿ ಪ್ರತಾಪ್ ಬರ್ಬೇಕು ಅಂತ ಅವರು ಕೂಡ ಅನ್ಕೋತಾ ಇದ್ರು. ಅದೇ ರೀತಿ ಪ್ರತಾಪ್ ಬಂದು ಸಿನಿಮಾ ನೋಡಿದ್ದಾರೆ, ಮೆಚ್ಚಿದ್ದಾರೆ. ಅವರು ಕೂಡ ತುಂಬಾ ಹೃದಯದ ವಿಶೇಷನ ತಿಳಿಸ್ತಾರೆ. ಸಿನಿಮಾ ಅಂತೂ ತುಂಬಾನೇ ತುಂಬಾನೇ ಚೆನ್ನಾಗಿ ಬಂದಿದೆ. ಪ್ರತಿಯೊಬ್ರು ಕೂಡ ಎಂಜಾಯ್ ಮಾಡಬಹುದು. ಪ್ರತಿಯೊಂದು ಬಿಟ್ ಕೂಡ ನಾನು ಕೂಡ ತುಂಬಾನೇ ಇಷ್ಟಪಟ್ಟು ನೋಡಿದೆ. ಕುತೂಹಲದಿಂದ ನಾನು ಕೂಡ ವೇಟ್ ಮಾಡಿದೆ. ಸಿನಿಮಾ ಅಷ್ಟು ಚೆನ್ನಾಗಿ ಇಂಟ್ರೆಸ್ಟಿಂಗ್ ಇಂದ ತಗೊಂಡೋಗುತ್ತೆ. ನೀವು ಕೂಡ ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ. I'm sure ಖಂಡಿತವಾಗಿಯೂ ಕೂಡ ಸಿನಿಮಾನ ಇಷ್ಟಪಟ್ಟೇ ಪಡ್ತಾರೆ. ನಾನು ಕೂಡ ಇಷ್ಟಪಟ್ಟಿದ್ದೀನಿ. ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಕೂಡ ಡ್ರೋನ್ ಪ್ರತಾಪ್ ಅವರ ಒಂದು ವಿಚಾರವನ್ನು ಕೂಡ ತಿಳಿಸಿರೋ ಒಟ್ಟಿನಲ್ಲಿ ಪ್ರತಾಪ್ ಅವರಿಗೆ ಖುಷಿಯಾಗಿದೆ ಒಂದು ಸಿನಿಮಾವನ್ನ ನೋಡಿ. ನೀವು ಕೂಡ ಸಿನಿಮಾ ನೋಡಿದ್ರೆ ಮಾರಿಗೋಲ್ಡ್ ಅಂತ ಸಂಗೀತ ಅವರು ದಿಗಂತ್ ಅವರ ಜೊತೆ ನಟಿಸಿರುವಂತಹ ಸಿನಿಮಾ ಬಹಳಷ್ಟು ಚೆನ್ನಾಗಿದೆ ಅಂತ ಎಲ್ಲರೂ ಕೂಡ ಒಂದು ಒಳ್ಳೊಳ್ಳೆ ರೆಸ್ಪಾನ್ಸ್ ಅನ್ನು ಕೂಡ ತಿಳಿಸ್ತಾರೆ. ಇವತ್ತು ಸಿನಿಮಾ.